ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ ಮೀನು ಸಾರು ಮಾಡ್ಕೊಂತ ಇದೀನಿ. ಮೀನು ಸಾರು, ಮಟನ್ ಸಾರು. ಫಸ್ಟು ಮೀನು ಸಾರು ಮಾಡ್ಕೊಂತೀನಿ. ಅದಕ್ಕೆ ಬೇಕಾದ ಐಟಮ್, ಅದು ಮಾಡೋ ವಿಧಾನ ನೋಡಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ಗೆ ಯಾರು ಸಬ್ಬಾಗಿಲ್ಲ, ಫಸ್ಟ್ ಸಬ್ಬಾಗ್ರಿ. ನಾ ಫಸ್ಟ್ ಬಿಡಂತ ವಿಡಿಯೋ ನಿಮಗೆ ಬರ್ತದೆ, ನೋಡ್ಬೋದು. ಇವಾಗ ಮೀನು ಸಾರಿಗೆ ಬೇಕಾದ ಐಟಮ್ ಏನೇನು ತಾನೇನು ಅಂತ ನೋಡಿಸ್ತೀನಿ ಬನ್ನಿ. ಫಸ್ಟು ಮೀನು ನೋಡ್ರಿ, ಒಂದು ಅರ್ಧ ಕೆ ಜಿಯಷ್ಟು ಮೀನು ಬೇಸ್ ಕಟ್ ಮಾಡಿ ಇಟ್ಕೊಂಡು ಕ್ಲೀನಾಗಿ ಅವೆಲ್ಲ ಕ್ಲೀನ್ ಮಾಡ್ಸ್ಕೊಂಬಂದಾರ. ಇನ್ನು ಫಸ್ಟು ಹುಣ್ಸೆಹಣ್ಣು ಫಸ್ಟು ಹುಣ್ಸೆಹಣ್ಣು ಹಾಕ್ಕೋಬೇಕು. ಬೇಸ್ ಹುಣ್ಸೆಹಣ್ಣು ಅಂದರೆ ಬೇಸ್ ಸಾರಿ ಒಂದ್ಸಲ ಕಲ್ಸಕ್ಕೆ ಬರ್ತದೆ ನೋಡ್ರಿ. ಒಂದು ಟೊಮೆಟೆ ಹಣ್ಣು ಸಣ್ಣವು ಒಂದು ಐದಾರು ತಾಂಡಿ ನೋಡ್ರಿ. ಒಂದು ಮೂರು ಉಳ್ಳಾಗಡ್ಡೆ, ಕೊಬ್ಬರಿ, ಇದು ಗರಂ ಮಸಾಲ, ಧನಿಯಾದ ಪುಡಿ, ಇಲ್ಲಿ ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಚಕ್ಕೆ ಮಸಾಲ. ಗರಂ ಮಸಾಲ ತಾಣಿಲ್ಲ, ಅದಕ್ಕಾಗಿ ಸ್ವಲ್ಪ ತಾಣಿ ಮಸಾಲ. ಇದು ಮಟನ್, ಇದು ಸೈಡ್ಗೆ ಆಮೇಲೆ ಮಾಡ್ತೀನಿ. ಫಸ್ಟು ಮೀನು ಸಾರು ಮಾಡ್ತಿದ್ನಿ. ಇವಾಗ ಮೀನು ಸಾರಿಗೆ ಬೇಕಾದ್ರೆ ಐಟಮ್ ಎಲ್ಲ ನೋಡಿರಲ್ಲ. ಇವಾಗ ಫಸ್ಟು ಮಿಕ್ಸಿ ಹಾಕ್ಕೊಂಬಿಡ್ತೀನಿ. ಕೊತ್ತಂಬರಿ, ಮಟನ್ ಮಟನಿಗೆ ನಮ್ಗೆ ಬೇಕಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ತಗೊಂಡಿನಿ. ಇವಾಗೆಲ್ಲ ಫಸ್ಟು ಮಸಾಲೆ ಎಲ್ಲ ತೊಳೆದು ಮಿಕ್ಸಿ ಹಾಕ್ಕೊಂಬಿಡ್ತೀನಿ, ಆಮೇಲೆ ಸಾರು ಮಾಡ್ಕೊಂತೀನಿ. ಹೊಸ್ದಾಗಿ ನೋಡೋದಲ್ಲ, ನನ್ನ ಚಾನಲ್ಗೆ ಸಬ್ಬಾಗ್ರಿ, ನನಗೆ ಸಪೋರ್ಟ್ ನೀಡ್ದಂಗೆ ಆಗುತ್ತೆ. ನಿಮ್ಗೆ ಎಂತೆಂಥ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಅಂಥವು ಟ್ರೈ ಮಾಡ್ತೀವಿ ವಿಡಿಯೋ ಮಾಡೋಕೆ. ಇವಾಗ ಉಳ್ಳಾಗಡ್ಡೆ ಈ ಥರ ಹಚ್ಕೋಬೇಕು ನೋಡ್ರಿ, ಮಿಕ್ಸಿ ಹಾಕ್ಕೋಬೇಕು. ಇವು ಇದು ಸಪ್ರೇಟು, ಟೊಮೆಟೊ ಹಣ್ಣು ಸಪ್ರೇಟು, ಮತ್ತು ಇದು ಚಕ್ಕೆ ಲವಂಗ ಕೊಬ್ಬರಿ ಸಪ್ರೇಟು, ಮತ್ತು ಇವೆಲ್ಲ ಸಪ್ರೇಟ್ ಹಾಕ್ಕೊಂಡು ಆಮೇಲೆ ಸಾರೆಲ್ಲ ರೆಡಿ ಮಾಡ್ತೀನಿ. ಫಸ್ಟು ಸರಿ ರೆಡಿ ಮಾಡಿದ್ಮೇಲೆ ಆಮೇಲೆ ಒಗ್ಗರಣೆ ಹಾಕ್ಯಂತೀನಿ. ಇವಾಗ ಹುಂಚೆ ಹುಳೆಲ್ಲ ಬೇಯಿಸು ಈ ಥರ ಹುಳಿ ಮಾಡಿ ಇಟ್ಕೋಬೇಕು ನೋಡ್ರಿ. ಫಸ್ಟಿಗೆ ಗ್ಲಾಸ್ನಾನೆ ಇಟ್ಟಿದ್ದಲ್ಲ, ಹಂಗಾಗಿ ಬಟ್ಟೆದಾಗ ಬೇಯಿಸು ಸಿಪ್ಪೆ ಎಲ್ಲ ತಕೊಂಡಿ ನೋಡ್ರಿ. ಹುಣ್ಸೆ ಹಣ್ಣಿಂದೆಲ್ಲ ಬೇಸ್ ಕ್ಲೀನಾಗಿ ಐತೆ ನೋಡ್ರಿ. ಈ ಥರ ಫಸ್ಟು ಹುಳಿ ಮಾಡಿ ಇಟ್ಕೋಬೇಕು. ನಾವು ಮಸಾಲೆ ಎಲ್ಲ ಆದಮೇಲೆ ಕ್ಲೀನ್ ಮಾಡಕ್ಕೆ ಬರಲ್ಲ, ಹಂಗಾಗಿ ಫಸ್ಟಿಗೆ ಕ್ಲೀನ್ ಮಾಡ್ಕೊಂಡಿನಿ. ಹುಣ್ಸೆ ಹುಳಿ ಎಷ್ಟು ಜಾಸ್ತಿ ಹಾಕಿದ್ರೆ ಅಷ್ಟು ಸೂಪರ್ ಟೇಸ್ಟ್ ಇರ್ತದೆ ನೋಡ್ರಿ ಮೀನು ಸಾರಿಗೆ ಬಂದು. ಇವಾಗ ಹುಣ್ಸೆ ಹುಳಿ ರೆಡಿ ಆಯ್ತಲ್ಲ. ಇವಾಗ ಉಳ್ಳಾಗಡ್ಡೆ ಟೊಮೆಟೆ ಉಳ್ಳಾಗಡ್ಡೆ ಟೊಮೆಟೆ ಹಿಂಗೆ ಬೇಯಿಸು ಮಿಕ್ಸಿ ಹಾಕ್ಕೋಬೇಕು ಸಣ್ಣಿಗೆ. ಇವಾಗ ಎಲ್ಲ ಬೇಯಿಸು ಕಲ್ಸ್ಕೋಬೇಕು ನೋಡ್ರಿ. ಈ ಥರ ಬೇಯಿಸು ಮಂದಿಗಿರ್ಬೇಕು ನೋಡ್ರಿ ಸಾರು. ಇಲ್ಲಿ ಟೊಮೆಟೆ ಹಣ್ಣು ಗಲ್ಲಂದಲ್ಲಂದ್ ಬಂದರೆ ಏನಾಗೋದಿಲ್ಲ. ಉಳ್ಳಾಗಡ್ಡೆ ಮಾತ್ರ ಬೇಯಿಸಿ ಸಣ್ಣಗೆ ಮಿಕ್ಸಿ ಹಾಕ್ಕೋಬೇಕು. ನಿಮ್ಮ ಸಾರಿನಾಗೆಲ್ಲ ಕಲ್ತಿರ್ಬೇಕು ಬೇಯಿಸು. ಖಾರ ಪುಡಿ ನಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೋಬೇಕು. ರುಚಿ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ನೋಡಿ ಕೊತ್ತಂಬರಿ, ಕೊಬ್ಬರಿ ಕೊಬ್ಬರಿ ಚಕ್ಕೆ ಮಸಾಲೆ ಇದ್ರ ಹಾಕಿನೆಲ್ಲ.
ಇವಾಗ ಮಸಾಲೆ ಐಟಮ್ ಎಲ್ಲ ಹಾಕೊಂಡಿನಲ್ಲ, ಎಲ್ಲ ಬೇಯಿಸ್ ಒಂದ್ಸಲ ಕಲ್ಸ್ಕೊಂಬಿಡ್ತೀನಿ. ಇನ್ನೊಂದು ಸ್ವಲ್ಪ ಖಾರ ಪುಡಿ ಹಾಕ್ಯಂತೀನಿ. ನಮ್ಗೆ ಏನೇನ ಮಸಾಲ ಆಗಲಿ, ಉಪ್ಪಾಗಲಿ, ಖಾರ ಪುಡಿ ಆಗಲಿ ಇವಾಗ ನಮ್ಗೆ ಎಷ್ಟು ಬೇಕೋ ಅಂಜಾದ್ ನೋಡಿ ಇವಾಗ ಹಾಕ್ಕೊಂಬಿಡ್ಬೇಕು. ಯಾಕಂದರೆ ಸಾರು ಒಗ್ಗರಣೆ ಹಾಕಿದ್ಮೇಲೆ ಹಾಕ್ಕೊಂಬಕ್ಕೆ ಬರೋದಿಲ್ಲ. ಹಂಗಾಗಿ ಫಸ್ಟಿಗೆ ಇವಾಗ ಹಾಕ್ಯಂದು ಎಲ್ಲ ಈ ಥರ ಎಲ್ಲ ಬೇಯಿಸಿ ಕಲ್ಸ್ಕೊಬೇಕು ನೋಡ್ರಿ. ಚೌಟು ಕುಟ ಆದ್ರೆ ಕಲ್ಸ್ಬೋದು, ಕೈ ಕುಟ ಆದ್ರೆ ಕಲ್ಸ್ಬೋದು. ಚೌಟು ಕುಟ ಕಲಿಸ್ರೆ ಹಿಂಗೆ ಉಂಡೆ ಉಂಡೆ ಖಾರ ಪುಡಿ ಏನೇನಾಗ್ಲಿರೋದು ಕಾಣೋದಿಲ್ಲ, ಅರಿಶಿನ ಪುಡಿ ಆಗಲಿ. ಕೈ ಕುಟ ಕಲ್ಸ್ಕೊಂಡ್ರೆ ಹಿಂಗೆಲ್ಲ ಬೇಯಿಸಿ ಮಿಕ್ಸ್ ಆಗ್ತದೆ ನೋಡ್ರಿ. ಕಲ್ಸ್ಕೊಂಬದಿದ್ರೆ ಹಿಂಗೆ ಕಲ್ಸ್ಕೊಂಬದಿದ್ರೆ ತಗೊಂಡು ಕಲ್ಸ್ಕೊಬೋದು, ಬೇಯಿಸಿ ಕಲ್ಸಿತೆ. ಇವಾಗ ಮಸಾಲೆ ಕಲ್ಸ್ಕೊಂಬದಾಯ್ತಲ್ಲ, ನಮ್ಗೆ ಎಷ್ಟು ಬೇಕಷ್ಟು ನೀರು. ಇವಾಗ ಮೀನು ಸಾರೆಲ್ಲ ಕಲ್ಸೋದಾಯ್ತಲ್ಲ, ನಮಗೆ ಉಪ್ಪಾಗಲಿ ಹುಳಿ ಆಗಲಿ ಏನೇನಾಗಲಿ ಇವಾಗ ನೋಡ್ಬೇಕಂದ್ರೆ ಖಾರ ಗೀರ ಎಲ್ಲ ಇವಾಗ ಟೇಸ್ಟ್ ನೋಡ್ಬೇಕು ನಾವು. ಯಾಕಂದ್ರೆ ಇವಾಗ ಏನು ಕಡಿಮೆ ಆಗಿರ್ತೈತೆ ಏನು ಜಾಸ್ತಿ ಆಗಿರ್ತೈತೆ ಇವಾಗ ಗೊತ್ತಾಗೋದು ನಮಗೆ. ಉಪ್ಪು ಏನಾದ್ರೂ ಸ್ವಲ್ಪ ಕಡಿಮೆ ಆದರೆ ಇವಾಗ ಹಾಕ್ಕೊಬಿಡೋದು. ಎಲ್ಲ ಕರೆಕ್ಟ್ ಐತೆ. ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿನೇ ಇರ್ಬೇಕಲ್ಲ ಇದಕ್ಕೆ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಯಣಿ ನಾನು. ಕುದ್ರ ಸರಿ ಆಗ್ಬಿಡ್ತದೆ ಸಾರು. ಇವಾಗ ಈ ಥರ ಕಲ್ಸಿಟ್ಕೊಂಡು ಇಟ್ಕೊಳ್ಳಿ ನೋಡ್ರಿ, ರೆಡಿ. ಇವಾಗ ಇದು ಸ್ಪೂನ್ ಕುಟ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ನಮ್ಗೆ ಎಷ್ಟು ಬೇಕಷ್ಟು. ಸಾರು ಒಗ್ಗರಣೆ ಹಾಕ್ತೀವಲ್ಲ ಅವಾಗ ಬೇಸ್ ಸೌಟ್ ಕುಟ ಕಲಿಸ್ರೆ ಕಲ್ತು ಬಿಡ್ತದೆ ನೋಡ್ರಿ. ಇದು ಸಾಂಬಾರ್ ಪುಡಿ ಅಲ್ಲ, ಸಾಂಬಾರ್ ಪುಡಿ, ಇದು ಗರಂ ಮಸಾಲ, ಧನಿಯಾದ ಪುಡಿ ಕಲ್ತು ಬಿಡ್ತತೆ. ಖಾರ ಪುಡಿ ಆದ್ರೆ ಸ್ವಲ್ಪ ಉಂಡೆ ಕಲ್ತತೆ. ಮೀನು ಉಪ್ಪು ಐತಲ್ಲ, ಮೀನು ನಾವು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆದರೆ ಉಪ್ಪಾಗಲಿ ಇಲ್ಲರ ಹುಂಚೆ ಹುಳಿ ಇರ್ತೈತಲ್ಲ ಮಿಗ್ಲಿದ್ದು, ಅದಾಗಲಿ ಸ್ವಲ್ಪ ಹುಳಿ ಹಿಂಡ್ಬೇಕು. ಹಂಗಾದ್ರೆ ಮೀನು ಮೆತ್ತಗನ ಹಾಕಲ್ಲ, ಬೇಸ್ ಫ್ರೆಶ್ ಆಗಿರ್ತಾವ. ನಾವು ಎಷ್ಟು ಒಂದು ಅರ್ಧ ಗಂಟೆ ಬಿಟ್ಟು ಮಾಡಿದಾಗನೇ ಬೇಸಿರ್ತಾವ ಮೀನು. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ತೀವಿ ನೋಡ್ರಿ. ಮಟನ್ ಸಪ್ರೇಟ್ ಮಾಡ್ತಾ ಇದೀವಲ್ಲ, ಹಂಗಾಗಿ ಸ್ವಲ್ಪ ತಂಕಂದಿವಿ ಮೀನು. ಇವಾಗ ಮೀನು ಸಾರಿಗೆಲ್ಲ ಕಲ್ಸ್ಕೊಂಬದಾಯ್ತಲ್ಲ, ಇವಾಗ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ಧನಿಯಾದ ಪುಡಿ, ಗರಂ ಮಸಾಲ ಹಾಕ್ಯಂತಿದೀನಿ ನೋಡ್ರಿ. ಹಾಕ್ಯಂದೆಲ್ಲ ಬೇಯಿಸಿರ್ಸ್ಕೊಂಬಿಡ್ತೀನಿ ಚೌಟ್ ಕುಟ ಎಲ್ಲ ಬೇಯಿಸಿ ಕಲ್ಸ್ಬಿಡ್ತೀನಿ ನೋಡ್ರಿ. ಇವಾಗ ಒಲೆ ಹಚ್ಕೊಂಡಿನಲ್ಲ, ಸಾರು ಒಗ್ಗರಣೆ ಹಾಕ್ಕೊಂಬಕ ಕಡಾಯಿ ತಗೊಂಡಿ ನೋಡ್ರಿ.
ಸ್ವಲ್ಪ ಎಣ್ಣೆ ಹಾಕ್ಯಂತಿದ್ದೀನಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಕರಿಬೇವು. ಬೇಯಿಸಿ ಎಣ್ಣೆ ಕಾಯತ್ತೆ, ಒಗ್ಗರಣೆಗೆ ಎಲ್ಲ ಕೆಂಪು ಆಯ್ತು ನೋಡ್ರಿ. ಇವಾಗ ಸಾರು ಹಾಕ್ಕೊಂಬಿಡ್ತೀನಿ. ಇವಾಗ ಸಾರೆಲ್ಲ ಒಗ್ಗರಣೆ ಹಾಕಿವಲ್ಲ, ಇವಾಗ ಪ್ಲೇಟ್ ಹಾಕಿ ಮುಚ್ಚಿಬಿಡ್ತೀನಿ. ಮುಚ್ಚಿ ಬೇಯಿಸಿ ಕುದಿಯೋವರೆಗೆ ಬೇಯಿಸಿ ಪ್ಲೇಟ್ ಹಾಕಿ ಮುಚ್ಚಿಬಿಡ್ತೀನಿ. ಆಮೇಲೆ ಬೇಯಿಸಿ ಸಾರು ಕುದಿಬೇಕಾರ ಅವಾಗ ಈ ಮೀನು ಬೇಯಿಸಿ ತೊಳ್ಕೊಂಡು ಹಾಕ್ಕೊಂಬಿಡ್ತೀನಿ ಅದ್ರಾಗ. ಫ್ರೆಂಡ್ಸ್, ಅಲ್ಲಿ ಮೀನು ಸಾರಿಗೆ ಒಗ್ಗರಣೆ ಹಾಕಿನಲ್ಲ, ಮೀನು ಸಾರು ರೆಡಿ ಆಗೋಷ್ಟೊತ್ತಿಗೆ ಇದು ಮಟನ್ ಎಲ್ಲ ಬೇಯಿಸಿ ಕೊಯ್ದಿಟ್ಕೊಂಡ್ಬಿಡ್ತೀನಿ. ಅದಾದಟ್ಟಿಗೆ ಇದು ಮಾಡೋಕೆ ಇಕ್ತೀನಿ. ಫಸ್ಟು ಅದು ಮಾಡ್ಕೊಟ್ಬಿಟ್ರೆ ಉಂಡ್ಬಿಡ್ತಾರಲ್ಲ ಮಕ್ಕಳೆಲ್ಲ, ಹಂಗಾಗಿ ಫಸ್ಟು ಮೀನು ಸಾರು ಮಾಡ್ಕೊಂಡು ನೋಡ್ರಿ. ನಮ್ಮ ಚಾನಲ್ಗೆ ಹೊಸ್ದಾಗಿ ನೋಡೋರಾದರೆ ಸಬ್ಬಾಗ್ರಿ, ಯಾಕಂದರೆ ನೀವು ಎಷ್ಟು ಒಳ್ಳೊಳ್ಳೆ ವೀಡಿಯೋ ಕಮೆಂಟ್ ಹಾಕ್ತ್ರಿ, ನಾವು ಅಷ್ಟು ಒಳ್ಳೊಳ್ಳೆ ವೀಡಿಯೋ ಮಾಡ್ತೀವಿ ನೋಡ್ರಿ. ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವೀಡಿಯೋ ಆಗಲಿ ಏನಾಗಲಿ ಪ್ರತಿಯೊಂದು ನಿಮಗೆ ಬರ್ತದೆ, ನೀವು ಫಸ್ಟ್ ನೋಡ್ಬೋದು. ಇವಾಗ ಈ ಮಟನ್ ಎಲ್ಲ ಫಸ್ಟು ಕೊಯ್ದಿಟ್ಕೊಂಡ್ಬಿಡ್ತೀನಿ, ಅಷ್ಟೊತ್ತಿಗೆ ಮೀನು ಸಾರು ರೆಡಿ ಆಗಿರ್ತತೆ. ಇವಾಗ ಮೀನು ಸಾರು ಹೆಂಗೆ ಕುತ್ತೈತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಮೀನು ಸಾರು ಬೇಯಿಸ್ ಕುತ್ತೈತೆ, ಬೇಯಿಸ್ ಕುತ್ತೈತಲ್ಲ, ಒಂದ್ಸಲ ತಿರ್ಸ್ಕೊಂಬಿಡ್ತೀನಿ. ಹಿಂಗೆ ಬೇಯಿಸ್ ಕುದಿಬೇಕಾರ ಮೀನು ತೊಳೆದು ಹಾಕ್ಯಬೇಕು ನೋಡ್ರಿ. ಇವಾಗ ಮೀನು ಬೇಯಿಸಿ ತೊಳೆದು ಹಾಕ್ಕೊಂಬಿಟ್ಟು ನೋಡ್ರಿ. ಇವಾಗ ಮೀನು ತೊಳೆದೆಲ್ಲ ಆಯ್ತಲ್ಲ, ಇವಾಗ ಮೀನು ಸಾರನ್ನ ಹಾಕ್ಕೊಂಬಿಟ್ಟು ನೋಡ್ರಿ. ಇವಾಗ ಮೀನು ಹಾಕಿನಲ್ಲ, ಒಂದ್ಸಲ ತಿರ್ಸ್ಕೊಂಬಿಡ್ತೀನಿ, ಪ್ಲೇಟ್ ಮುಚ್ಚಿಬಿಡ್ತೀನಿ. ಇವಾಗ ಒಂದು ಐದು ನಿಮಿಷ ಬೇಯಿಸಿ ಪ್ಲೇಟ್ ಮುಚ್ಚಿ ಕುಚ್ಕೊಂಬಿಡ್ತೀನಿ. ಮೀನು ಸಾರು ರೆಡಿ ಆಗಿರ್ತತೆ. ಅವಾಗ ಮೀನು ಸಾರು ಮೀನು ನೋಡಿ ಕುದ್ದವಿಲ್ಲ ನೋಡಿ ಅವಾಗ ಇಳಿಸ್ಕೊಂಬಿಡ್ತೀನಿ.
ಫ್ರೆಂಡ್ಸ್, ಇವಾಗ ಮೀನು ಸಾರೆಲ್ಲ ರೆಡಿ ಆಗೈತೆ ನೋಡ್ರಿ. ಇವಾಗ ಇಳಿಸ್ಕೊಂಡ್ಬಿಡ್ತೀನಿ ಮೀನು ಸಾರು. ನೋಡ್ರಿ, ಎಷ್ಟು ಸೂಪರ್ ರೆಡಿ ಆಗೈತೆ ಮೀನು ಸಾರು. ಈ ಥರದ ಮೀನು ಸಾರು ನೀವು ಒಂದ್ಸಲ ಟ್ರೈ ಮಾಡಿ. ಅನ್ನದ ಜೊತೆ, ಮುದ್ದೆ ಜೊತೆ ಭಾಳ ಸೂಪರಾಗಿರ್ತತೆ. ಮೀನು ಸಾರು ಮಾಡೋದೆಲ್ಲ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವಾಗ ಮಟನ್ ಸಾರು ಮಾಡ್ಕೊಂತ ಇದೀನಿ. ಹೆಚ್ಚಿನ ವಿಡಿಯೋ ಆಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ.